ಓಕೆ, ಈಗ ಹಳ್ಳಿಗಳಲ್ಲೆಲ್ಲ ಅಂತ ಹೇಳಿದ್ರೆ ಅವರು ಪ್ರತಿನಿತ್ಯ ಬಿಸಿಲಿಗೆ ಹೋಗಿ ಕೆಲಸವನ್ನ ಮಾಡ್ತಾರೆ, ಗದ್ದೆ ತೋಟಗಳಲ್ಲಿ ಕೆಲಸ ಮಾಡ್ತಾ ಅವರ ಒಂದು ಡೇನ ಅವರು ಕಳೀತಾ ಇರ್ತಾರೆ. ಬಟ್ ಸಿಟಿ ಲೈಫ್, ಸಿಟಿ ಜೀವನ ಅಂತ ನಾವು ತೆಗೆದುಕೊಂಡ್ರೆ ಬರೀ ಎಸಿಗಳಲ್ಲಿ ಕೆಲಸ ಮಾಡುವಂತಹ ಪರಿಸ್ಥಿತಿ ಎಲ್ಲರದ್ದು ಇದೆ. ಸೊ ಎಸಿ ಅಂತ ಏನಾದರೂ ನಮಗೆ ಸ್ಕಿನ್ಗೆ ಎಫೆಕ್ಟ್ ಆಗತ್ತಾ ಅನ್ನೋ ಥರ?
ಸೊ ಮೋಸ್ಟ್ ಆಫ್ the ಕೇಸಸಲ್ಲಿ ಈಗ ಔಟ್ಡೋರಲ್ಲಿ ವರ್ಕ್ ಮಾಡೋರಲ್ಲಿ ಲೈಕ್ ಹೆಚ್ಚಾಗಿ ನೋಡೋದಾದರೆ ಡೆಫಿಷಿಯನ್ಸಿ ಅಷ್ಟಾಗಿ ಇರೋದಿಲ್ಲ. But after 12 o'clock definitely pigmentation ಇರ್ಬೋದು ಅಥವಾ UV ರೇಸಿಂದ ಚರ್ಮಕ್ಕೆ ಅಫೆಕ್ಟ್ ಆಗೋದನ್ನ ನೋಡ್ತೀವಿ. ಆ್ಯಂಡ್ ನೀವು ಹೇಳ್ದಾಗೆ indoor working like IT BT setup ಇರ್ಬೋದು ಅಥವಾ ಹೆಚ್ಚಾಗಿ ಇಂಡೋರ್ ವರ್ಕ್ ಮಾಡಿದಾಗ ಸೊ ಯಾವುದೇ ರೀತಿ ಲೈಕ್ ಔಟ್ಡೋರ್ ಗೇಮ್ಸ್ ಇಲ್ಲ, ಲೈಕ್ ಮಕ್ಕಳಲ್ಲೂ ಕೂಡ ನಾವು ನೋಡ್ತೀವಿ. ಸೊ ಹೆಚ್ಚಾಗಿ ಒಳಗಡೆನೆ ಕೂತ್ಕೊಂಡಿರ್ತಾರೆ ಅಥವಾ ಲೈಕ್ ಇಂಡೋರ್ ಗೇಮ್ಸ್ ಜಾಸ್ತಿ ಆಗಿದ್ದಾಗ ಸೊ ಅವರು ಸನ್ ಎಕ್ಸ್ಪೋಜರ್ ಇರೋದಿಲ್ಲ. ಸೊ ವಿಟಮಿನ್ ಡಿ ಡೆಫಿಷಿಯನ್ಸಿ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಈ ವಿಟಮಿನ್ ಡಿ ಡೆಫಿಷಿಯನ್ಸಿ ಕಾಣಿಸುತ್ತೋ ಸೊ ಹಲವಾರು ಒಂದು ಚರ್ಮದ ಕಾಯಿಲೆಗಳು ಕೂಡ ಬರ್ಬೋದು ಅವ್ರಿಗೆ, ಲೈಕ್ ಬೈಟೋಟ್ ಸ್ಪಾಟ್ಸ್ ಇರ್ಬೋದು ಅಥವಾ ಡೆಫಿಷಿಯನ್ಸಿ ಆಗಿ ಕಾಣಿಸ್ಬೋದು. ಇನ್ ಸಮ್ ಕೇಸಸ್ ಸೊ ಅವ್ರಿಗೆ ಅದರಿಂದ ವೆಯ್ಟ್ ಗೇನ್ ಇರ್ಬೋದು, ಲೈಕ್ ಮೂಡ್ ಸ್ವಿಂಗ್ಸ್ ಇರ್ಬೋದು. ಹಲವಾರು ಒಂದು ವಿಟಮಿನ್ ಡಿ ಡೆಫಿಷಿಯನ್ಸಿಯಿಂದ ಜಾಯಿಂಟ್ ಪೇನ್ ಕಾಣಿಸುತ್ತೆ ಅಥವಾ ವೀಕ್ನೆಸ್ ಕಾಣಿಸ್ಕೊಳ್ಳುವಂಥದ್ದು, ಇದನ್ನೆಲ್ಲ ನೋಡುವಂಥದ್ದು. Most of the cases it will be deficiency. So definitely ಅವರು 15 to 20 minutes per day ಎಳೆ ಬಿಸಿಲಿಗೆ ಮೈ ಒಡ್ಡೋದ್ರಿಂದ ಸೊ ನ್ಯಾಚುರಲ್ ಆಗಿ ವಿಟಮಿನ್ ಡಿ ಉತ್ಪಾದನೆ ಆಗ್ತಾ ಹೋಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.